Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah, chapter 43, verse 2. When you pass through deep waters, I will be with you. Your troubles will not overwhelm you. ಯೆಶಾಯನ ಪ್ರವಾದನೆಯ ಗ್ರಂಥ 43ನೇ ಅಧ್ಯಾಯ 2ನೇ ವಚನ. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಣುಗಿಸವು. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀನು ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು ಎನ್ನುವ ವಾಕ್ಯವನ್ನು ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ 43ನೇ ಅಧ್ಯಾಯದ ತಲೆಬರಹದಲ್ಲಿ ನಾವು ನೋಡ್ತಾ ಇದ್ದೇವೆ, ಯೆಹೋವನ ಸೇವಕನ ಈಗಿನ ದುಸ್ಥಿತಿ ಮುಂದಿನ ಉದ್ಧಾರ ಎಂಬುದಾಗಿ. ಹೌದು, ಯೆಹೋವನ ಸೇವಕರು, ಯೆಹೋವನ ಮಕ್ಕಳು ಈಗಿನ ಕಾಲದಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಅವರ ಪರಿಸ್ಥಿತಿ ದುಸ್ಥಿತಿಯದಾಗಿದ್ದರೂ ಕೂಡ ಮುಂದೆ ಅವರಿಗೆ ಉದ್ಧಾರ ದೊರೆಯಲಿಕ್ಕಿದೆ, ಮುಂದೆ ಅವರಿಗೆ ಒಳ್ಳೆಯ ಪರಿಸ್ಥಿತಿ ಅವರ ಜೀವಿತದಲ್ಲಿ ಬರಲಿಕ್ಕಿದೆ ಎನ್ನುವ ವಾಕ್ಯವನ್ನ ಇಲ್ಲಿ ನಾವು ನೋಡುತ್ತಾ ಇದ್ದೇವೆ. 43ನೇ ಅಧ್ಯಾಯ 2ನೇ ವಾಕ್ಯದಲ್ಲಿ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಣುಗಿಸವು ಎಂಬುದಾಗಿ. ಹೌದು, ಇಲ್ಲಿ ನದಿಗಳನ್ನು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ನದಿಗಳು ಎಂದರೆ ಉಪದ್ರವ, ಕಷ್ಟ, ಸಮಸ್ಯೆ, ಇಕ್ಕಟ್ಟು ಎಂಬುದಾಗಿ. ಇಲ್ಲಿ ದೇವರು ನಮಗೆ ವಾಗ್ದಾನ ಮಾಡುತ್ತಾ ಇಲ್ಲ, ನೀವು ನದಿಗಳನ್ನು ದಾಟುವುದಿಲ್ಲ ಎಂಬುದಾಗಿ. ಹೌದು, ನದಿಗಳು ಅಂತಕ್ಕಂಥ ಕಷ್ಟವನ್ನ ನೀವು ದಾಟುವಂತಹ ಪರಿಸ್ಥಿತಿ ಬರಬಹುದು, ಆದರೆ ಆ ಪರಿಸ್ಥಿತಿಯಲ್ಲಿ ನಾನಿರುತ್ತೇನೆಂಬುದಾಗಿ ದೇವರಿಲ್ಲಿ ಹೇಳ್ತಾ ಇದ್ದಾರೆ. ನೀವು ನದಿಗಳನ್ನು ದಾಟುವುದಿಲ್ಲ ಎಂಬುದಾಗಿ ಸತ್ಯವೇದ ನಮಗೆ ವಾಗ್ದಾನ ಮಾಡುತ್ತಾ ಇಲ್ಲ. ಆದರೆ ನದಿಗಳನ್ನು ದಾಟುವ ಪರಿಸ್ಥಿತಿ ಬರುವುದು, ಬಾಧೆಗಳನ್ನು ಹಾದು ಹೋಗುವಂತಹ ಪರಿಸ್ಥಿತಿ ಬರುವುದು, ನಿಂದೆಗಳು, ಉಪದ್ರವಗಳು ಹಾದು ಹೋಗುವಂತಹ ಪರಿಸ್ಥಿತಿಗಳು ಬರುವುದು. ಆದರೆ ಈ ಎಲ್ಲ ಪರಿಸ್ಥಿತಿಗಳಲ್ಲಿ, ಈ ಎಲ್ಲ ಸನ್ನಿವೇಶಗಳಲ್ಲಿ ಕರ್ತನು ನಿಮ್ಮ ಸಂಗಡ ಇದ್ದು ನಿಮಗೆ ಜಯವನ್ನು ಅನುಗ್ರಹಿಸುವನು ಎನ್ನುವ ವಾಕ್ಯ ಇವತ್ತು ದೇವರು ನಮಗೆ ವಾಗ್ದಾನವಾಗಿ ಕೊಡ್ತಾ ಇದ್ದಾರೆ. ನದಿಗಳನ್ನು ದಾಟುವಾಗ ಅವು ನಿಮ್ಮನ್ನು ಮುಳುಗಿಸುವು ಎಂಬುದಾಗಿ. ಇಸ್ರಾಯೇಲರು ಐಗುಪ್ತ ದೇಶದಿಂದ ಹೊರಗೆ ಬರುತ್ತಾ ಇರುವಾಗ ಅವರು ಸಮುದ್ರವೆಂಬ ನೀರನ್ನು ದಾಟಬೇಕಾಗಿ ಬಂದಿತ್ತು ಪ್ರಿಯರೇ. ಹಿಂದಟ್ಟಿ ಬರ್ತಾ ಇರುವಂತ ಐಗುಪ್ತದ ಸೈನ್ಯ ಒಂದು ಕಡೆ ಇತ್ತು, ಏನು ಮಾಡುವುದು ಅವರಿಗೆ ಗೊತ್ತಾಗುತ್ತಾ ಇಲ್ಲ. ಇಂದು ನೀವು ಹಾದು ಹೋಗಬೇಕಾಗಿರುವ ಅನೇಕ ಪರಿಸ್ಥಿತಿಗಳು ನಿಮ್ಮ ಜೀವಿತದಲ್ಲಿ ಬರುತ್ತಾ ಇರಬಹುದು. ಸಾಲದ ಸಮಸ್ಯೆಗಳು, ನಿರುದ್ಯೋಗದ ಸಮಸ್ಯೆಗಳು, ಕುಟುಂಬದಲ್ಲಿ ಅಸಮಾಧಾನ, ಅನಾರೋಗ್ಯತೆ, ಹೀಗೆ ಅನೇಕ ಸನ್ನಿವೇಶಗಳು ಇಂದು ನೀವು ಎದುರಿಸುತ್ತಾ ಇರಬಹುದು. ಅನೇಕ ಹೋರಾಟವನ್ನು ನೀವು ಹೋರಾಡುವಂತಹ ಪರಿಸ್ಥಿತಿ ಇಂದು ನಿಮ್ಮ ಜೀವಿತದಲ್ಲಿ ಬಂದಿರಬಹುದು. ನೀರು ಎಂಬುದು ಇಕ್ಕಟ್ಟನ್ನು ಸೂಚಿಸುತ್ತದೆ ಪ್ರಿಯರೇ. ಅಂತಹ ಪರಿಸ್ಥಿತಿಯಲ್ಲಿ ಕರ್ತನು ಮೋಶೆಯ ಸಂಗಡ ಇದ್ದು ಆ ನೀರನ್ನು ದಾಟಬೇಕಾದರೆ ನಿನ್ನ ಕೋಲನ್ನು ಸಮುದ್ರದ ಕಡೆಗೆ ಚಾಚು ಎಂಬುದಾಗಿ ದೇವರು ಹೇಳಿದರು. ಕರ್ತನು ಬಹಳ ಹತ್ತಿರವಿದ್ದರು. ಆತನ ಶ್ವಾಸದಿಂದಲೇ ಆ ಕೆಂಪು ಸಮುದ್ರ ಎರಡು ಭಾಗವಾಗಿ ಸೀಳಿತು ಪ್ರಿಯರೇ. ಮೋಶೆಯ ಕೋಲು ಎನ್ನುವಂಥದ್ದು ಇಲ್ಲಿ ಕರ್ತನ ವಾಗ್ದಾನಗಳಿಗೆ ಗುರುತಾಗಿದೆ. ಸಮಸ್ಯೆಗಳ ಸಮಯದಲ್ಲಿ ಕರ್ತನ ವಾಗ್ದಾನಗಳನ್ನು ನಂಬಿಕೆಯ ವಾಕ್ಯವಾಗಿ ಎತ್ತಿ ಹಿಡಿದು ಪ್ರಾರ್ಥನೆ ಮಾಡಿರಿ. ಆ ನಂಬಿಕೆಯ ವಾಗ್ದಾನದ ವಾಕ್ಯಗಳನ್ನೇ ನೀವು ಮಾತನಾಡುತ್ತಾ ಇರ್ರಿ. ಸಮಸ್ಯೆಗಳು ತಾನಾಗಿಯೇ ನೀಗಿ ಹೋಗಿ ನಿಮಗೆ ದಾರಿ ಬಿಡುವುದು. ಆದ್ದರಿಂದ ನಿಮ್ಮ ಸಮಸ್ಯೆಗಳ ಸಮಯದಲ್ಲಿ ಕಳವಳ ಪಡಬೇಡಿರಿ. ನದಿಗಳು ವೇಗವಾಗಿ ಎತ್ತರದಿಂದ ಹರಿಯುವಾಗ ಯಾವ ಮನುಷ್ಯನೂ ಕೂಡ ಅದರ ಮುಂದೆ ನಿಲ್ಲಲಿಕ್ಕೆ ಸಾಧ್ಯವಿಲ್ಲ. ಅದು ಮನುಷ್ಯನನ್ನು ಕೆಳಗೆ ಬೀಳಿಸಿ ಉರುಳುವಂತೆ ಮಾಡುತ್ತದೆ. ಆದರೆ ಕರ್ತನು ನಾನು ನಿಮ್ಮ ಸಂಗಡ ಇರುವೆನು, ಅವುಗಳು ನಿನ್ನನ್ನು ಮುಳುಗಿಸವು ಎಂಬುದಾಗಿ ಇವತ್ತು ಹೇಳ್ತಾ ಇದ್ದಾರೆ. ಕೆಂಪು ಸಮುದ್ರವನ್ನು ದಾಟಿದ ನಂತರ ಇಸ್ರಾಯೇಲರು ಯೊರ್ದನ್ ಹೊಳೆಯನ್ನು ಕೂಡ ದಾಟಬೇಕಾಗಿ ಬಂದಿತ್ತು. ಸುಗ್ಗಿ ಕಾಲದಲ್ಲಿ ದಡಮೀರಿ ಹರಿಯುವ ಆ ಯೊರ್ದನ್ ಹೊಳೆಯ ನೀರನ್ನು ಅವರು ದಾಟಬೇಕಾಗಿತ್ತು. ಆದರೆ ಮಂಜೂಷವನ್ನು ಹೊತ್ತುಕೊಂಡಿರ್ತಕ್ಕಂಥ ಯಾಜಕರು ತಮ್ಮ ಕಾಲುಗಳನ್ನು ನೀರಿನಲ್ಲಿ ಅದ್ದುತ್ತಲೇ ಆ ವೇಗವಾಗಿ ಹರಿದು ಬಂದ ನೀರು ನಿಂತು ಹೋಯಿತು, ಅವರಿಗೆ ದಾರಿ ಕೊಟ್ಟಿತು. ಇಸ್ರಾಯೇಲರು ಒಣ ನೆಲದಲ್ಲಿ ನಡೆದು ಹೋದಂತೆ ನಡೆದು ಹೋದರು. ಪ್ರಿಯರೇ, ಸಮಸ್ಯೆಗಳು ಆ ಯೋರ್ದನ್ನಂತೆ ಮಹಾ ದೊಡ್ಡದಾದ ಸಮಸ್ಯೆ ಇಂದು ನಿಮ್ಮ ಜೀವಿತದಲ್ಲಿ ಇರುವುದಾದರೂ ಕೂಡ ಕರ್ತನು ಅದನ್ನು ಹಿಂದಿರುಗಿ ಹೋಗುವಂತೆ ಮಾಡುತ್ತಾರೆ. ನಿಮಗಾಗಿ ಆತನು ವ್ಯಾಜ್ಯ ಮಾಡುತ್ತಾರೆ. ನಿಮಗಾಗಿ ಯೊರ್ದನ್ ಹೊಳೆಯನ್ನು ದಾಟಿ ಹೋಗಲಿಕ್ಕೆ ಸ್ಥಳವನ್ನು ಮಾಡಿಕೊಡುತ್ತಾರೆ. ನನ್ನ ಪ್ರಿಯ ದೇವ ಮಕ್ಕಳೇ, ಎಲಿಯನು ತನ್ನ ಕಂಬಳಿಯಿಂದ ಆ ಯೋರ್ದನನ್ನು ಹೊಡೆದಾಗ ಅದು ಎರಡು ಭಾಗವಾಗಿ ಸೀಳಿ ಹೋಯಿತು. ಅವರು ಮುಂದೆ ನಡೆದರು. ಎಲಿಯನ ದೇವರು ನಿಮಗೂ ಕೂಡ ಸಹಾಯ ಮಾಡ್ತಾರೆ. ಮುಂದೆ ಬಂದು ಎಲೀಷನು ಕೂಡ ಅದೇ ಎಲಿಯನ ಕಂಬಳಿಯಿಂದ ಯೊರ್ದನ್ ಹೊಳೆಗೆ ಹೊಡೆದಾಗ ಅದು ಕೂಡ ಎರಡು ಭಾಗವಾಯಿತು. ಈ ರೀತಿ ಎಲಿಯನ ದೇವರು, ಎಲೀಷನ ದೇವರು, ಮೋಶೆಯ ದೇವರು ನಿನಗೂ ಕೂಡ ಸಹಾಯ ಮಾಡ್ತಾರೆ. ನಿನ್ನ ಸಮಸ್ಯೆಗಳ ಸಮಯದಲ್ಲಿ, ಇಕ್ಕಟ್ಟಿನ ಸಮಯದಲ್ಲಿ, ಸಂದಿಗ್ಧದ ಪರಿಸ್ಥಿತಿಯಲ್ಲಿ ನೀನು ದೇವರನ್ನೇ ಆತುಕೋ, ಪ್ರಾರ್ಥನೆ ಮಾಡುವಂಥವನಾಗಿರು. ದೇವರ ವಾಗ್ದಾನದ ವಾಕ್ಯಗಳನ್ನು ಎತ್ತಿ ಹಿಡಿದು ನೀನು ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿಯೂ ದೇವರು ನಿನ್ನ ಜೊತೆಗಿದ್ದು ಆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಕಾಪಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ಸಮಸ್ಯೆಗಳ ಮಧ್ಯದಲ್ಲಿ ನೀನು ನಮ್ಮೊಡನೆ ಇರುತ್ತೇನೆ ಅನ್ನೋ ವಾಗ್ದಾನವನ್ನು ಇವತ್ತು ನಮಗೆ ಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ. ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು ಎನ್ನುವ ವಾಕ್ಯ ಇವತ್ತು ನಮಗೆ ಕಲಿಸಿಕೊಟ್ಟಿದ್ದೀರಿ ತಂದೆಯೇ, ನಿನಗೆ ಸ್ತೋತ್ರ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನು ಆಶೀರ್ವಾದ ಮಾಡು ಕರ್ತನೆ. ಅವರ ಜೀವಿತದಲ್ಲಿ ಅನೇಕ ವಿಧವಾದ ಕಷ್ಟ ಸಂಕಟಗಳು ಇರಬಹುದು ಸ್ವಾಮಿ, ಅವರನ್ನು ಆಶೀರ್ವದಿಸಪ್ಪ. ಅವರು ಈ ಕಷ್ಟದ ಹಾದಿಯಲ್ಲಿ ಹಾದು ಹೋಗುತ್ತಿರುವಾಗ ನೀನು ಅವರ ಜೊತೆಗಿದ್ದು ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆ ಕೊಟ್ಟು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.